ಮುಖಂಡರೇ, ಯುವ ಮೋರ್ಚಾದ ಎಲ್ಲ ಪದಾಧಿಕಾರಿಗಳೇ, ಈ ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಸಜ್ಜನ ಬಾಂಧವರೇ, ಮಹಿಳಾ ಮುಖಂಡರೇ, ಈಗಾಗಲೇ ಇವತ್ತಿನ ಕಾರ್ಯಕ್ರಮದ ಮಹತ್ವ ಏನು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ ನನ್ನ ಮಿತ್ರರು. ರಾಘವೇಂದ್ರ ಇರ್ಬೋದು, ಕುಕ್ಕೆ ಪ್ರಶಾಂತ್ ಅವರು ಇರ್ಬೋದು. ಬಹಳ ಆಶ್ಚರ್ಯಕರವಾದಂತಹ ರೀತಿಯಲ್ಲಿ ಒಂದು ಘಟನೆ ನಡೆದೋಗಿದೆ. 136 ಸೀಟ್ ಬಂದಿದೆ ಈ ಸರಿ ಕಾಂಗ್ರೆಸ್ಸಿಗೆ. ನಾವು ಏನ್ ಮಾಡಿದ್ರು ನಡೀತದೆ ಅನ್ನುವಂತ ಒಂದು ಮದದ ಭಾವನೆ ಸಿದ್ದರಾಮಯ್ಯ ಟೀಮಿನ ತಲೆಯಲ್ಲಿ ಹೊಕ್ಕೋಗಿದೆ. ನೀವು ಹೇಳ್ತೀರಿ, ಕಳೆದ ಸಾರಿ ಬಜೆಟ್ ನಲ್ಲಿ ಇಟ್ಟಂತ 11,000 ಕೋಟಿ, 11,000 ಕೋಟಿ ಹಣ SC STಗೆ ಇಟ್ಟಿರ್ತಕ್ಕಂಥ, ದಲಿತರಿಗೆ ಮೀಸಲಾಗಿಟ್ಟಿರ್ತಕ್ಕಂಥ ಹಣವನ್ನ ಅದನ್ನ ಬೇರೆ ಉದ್ದೇಶಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಂಡ್ರು. ಅವರ ಅಭಿವೃದ್ಧಿ ಒಂದು ವರ್ಷ ಕುಂಠಿತ ಆಯ್ತು. ಈಗ ಯಾವ ನಿಗಮಕ್ಕೂ ಹಣ ಇಲ್ಲ. ನಂಗೆ ಆಶ್ಚರ್ಯ ಅಂತ ಹೇಳಿದ್ರೆ, ವಾಲ್ಮೀಕಿ ನಿಗಮಕ್ಕೆ ಹಣ ಹಾಕಿದ್ದಾರೆ 180 ಕೋಟಿ. ಯಾವ ನಿಗಮದಲ್ಲೂ 180 ರೂಪಾಯಿ ಇಲ್ಲ. ಈ ಹಣ ಯಾಕೆ ಹಾಕಿದ್ರು ಅಂತಾನೆ ನನಗೂ ಆಶ್ಚರ್ಯ ಆಗಿದೆ. ಆದ್ರೆ ಈ ಹಣವನ್ನ ತೆಲಂಗಾಣದ ಚುನಾವಣೆಯ ಸಂದರ್ಭದಲ್ಲಿ ಹೈದರಾಬಾದ್ನಲ್ಲಿರುವಂತಹ ರತ್ನಾಕರ ಅನ್ನುವಂತ ಒಂದು ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರೆ. ಅಲ್ಲಿಂದ ಸುಮಾರು 9 IT BT ಕಂಪನಿಗಳಿಗೆ, ಬೇರೆ ಬೇರೆ ಕಂಪನಿಗಳಿಗೆ ವರ್ಗಾವಣೆ ಆಗಿದೆ. ಮೊನ್ನೆ ಚಂದ್ರಶೇಖರನ್ ಅಂತ ಹೇಳಿ ಶಿವಮೊಗ್ಗದವರು, ಅವರು ಭದ್ರಾವತಿನಲ್ಲಿ ನನ್ನ ಜೊತೆಗೆ ಭದ್ರಾವತಿ ಎಂಪ್ಲಾಯಿ ಆಗಿದ್ರು, ಭದ್ರಾವತಿ MPM ನಲ್ಲಿ. ನಾನಿದ್ದಾಗಲೇ ಅವರಿಗೆ ಈ ನಿಗಮಕ್ಕೆ ಅವರನ್ನ ನಿಯೋಜನೆಗೊಳಿಸಲಾಯಿತು. ಅವ್ರು ಇಲ್ಲಿ ಕೆಲಸ ಮಾಡ್ತಾ ಇದ್ರು, MPM ಬಿಟ್ಟಿದ್ರು. ಆ ಮನುಷ್ಯ ನೇಣು ಹಾಕೊಂಡು ಸತ್ರು. ಅವರು ಬರೆದಿರ್ತಕ್ಕಂಥ ಡೆತ್ ನೋಟ್, ಅಂತಿಮವಾಗಿರ್ತಕ್ಕಂಥ ಅವರ ಅಭಿಪ್ರಾಯವನ್ನ ಬರೆದಿದ್ದಾರೆ. ಅದರಲ್ಲಿ ಈ ಸರ್ಕಾರದ ಹಣೆ ಬರ, ಈ ಸರ್ಕಾರದ ಎಲ್ಲ ದುರುದ್ದೇಶದ ಮಾಹಿತಿಗಳನ್ನು ಕೂಡ ಬರೆದಿಟ್ಟಿದ್ದಾರೆ. ನನಗೆ ಆಶ್ಚರ್ಯ ಆಗ್ತದೆ, ಇಷ್ಟೊಂದು ಹಗಲು ದರೋಡೆ ಇದು. ದರೋಡೆ ರಾತ್ರಿ ಮಾಡ್ತಾರೆ ಹೆಚ್ಚು ಕಮ್ಮಿ, ಆದ್ರೆ ಈ ಹಗಲಾಗಲೇ ದರೋಡೆ ಮಾಡ್ತಾ ಇದೆ ಸರ್ಕಾರ. 180 ಕೋಟಿ ರೂಪಾಯಿಗಳನ್ನ ವಾಲ್ಮೀಕಿ ನಿಗಮಕ್ಕೆ ಜಮಾ ಮಾಡಿ ಅಲ್ಲಿಂದ ಬೇರೆ ಬೇರೆ ಬ್ಯಾಂಕ್ಗಳಿಗೆ, ಯೂನಿಯನ್ ಬ್ಯಾಂಕಿನ ಎರಡನೇ ಶಾಖೆಗೆ ಜಮಾ ಮಾಡಿ ಅಲ್ಲಿಂದ ತೆಲಂಗಾಣ ಬ್ಯಾಂಕಿಗೆ ಹೋಗ್ತದೆ.
ಈಗಾಗಲೇ SIT ರಚನೆ ಮಾಡಿದ್ದಾರೆ. ಸಿದ್ದರಾಮಯ್ಯನವರಿಗೆ ಏನಾದ್ರು ಒತ್ತಡ ಬಂತು ಅಂತ ಕೂಡಲೇ SIT ತನಿಖೆ, ಸಿಒಡಿಯಿಂದ ಒಂದು SIT ತನಿಖೆಗೆ ಹಾಕಿದ್ದಾರೆ. ಇವೆಲ್ಲ ನಾಮಕಾವಸ್ಥೆ. ಬಹಳ ಜನಕ್ಕೆ SIT ಅಂದ್ರೆ ಏನೋ ಮಹಾ ಅಂತ. ಏನಿಲ್ಲ ಮಹಾ. ಯಾಕಂದ್ರೆ ಈಗ ನಾಲ್ಕೈದು ಕೇಸ್ ಇತ್ತೀಚೆಗೆ SIT ರಚನೆ ಮಾಡಿದ್ದಾರೆ. ಸ್ಪೆಷಲ್ ಸ್ಕ್ವಾಡ್ ಅಷ್ಟೇ, ಅದೇ ಪೊಲೀಸ್ನವ್ರನ್ನ ಹಾಕಿ ತನಿಖೆ ನಡೆಸ್ತೀನಿ ಅಂತ. ಸಗಣಿ ಸಾರಿಸುವಂತ ಯಾವುದೇ ಪ್ರಕರಣವನ್ನ ಸಗಣಿ ಸಾರಿಸಬೇಕು ಅಂದ್ರೆ ಇದನ್ನೆಲ್ಲ SIT ಮಾಡ್ತಾರೆ. ಯಾವುದೇ ಪ್ರಕರಣದಲ್ಲಿ ಯಾರನ್ನಾರು ಮುಗಿಸ್ಬೇಕು ಅಂದ್ರೆ SIT ಮಾಡ್ತಾರೆ. ಈ ಸರ್ಕಾರ ಬಂದ ಮೇಲೆ ನಮ್ಮ ರೇಟ್ ಜಾಸ್ತಿ ಆಯ್ತು, ಬಸ್ ಚಾರ್ಜ್ ಜಾಸ್ತಿ ಆಯ್ತು, ಹೀಗೆ ಎಲ್ಲವನ್ನು ಲಿಕ್ಕರ್ ಮಾಡಿ ಸಾರ್ವಜನಿಕರಿಂದ ಸುಲಿಗೆ ಮಾಡ್ತಾ ಇದೆ. ಜೊತೆಗೆ ಖಜಾನೆ ಹಣವನ್ನು ಕೂಡ, SC ST ಹಣವನ್ನು ಕೂಡ ಇವತ್ತು ಲೂಟಿ ಮಾಡ್ತಾ ಇದೆ. ಇದರ ವಿರುದ್ಧ ಸಾಂಕೇತಿಕವಾಗಿರ್ತಕ್ಕಂಥ ಪ್ರತಿಭಟನೆಯನ್ನ ಬಿಜೆಪಿ ಈ ರಾಜ್ಯದಲ್ಲಿ ಹಮ್ಮಿಕೊಂಡಿದೆ. ಇನ್ನು 7ನೇ ತಾರೀಕು.